ಏನು ಮಾಡ್ತೀವಿ ಸೋನು? ಕೈಯಾಗ ಎಲ್ಲ ಚಾದರ್ದು ಹಿಡ್ಕೊಂಡ.
ಚಾದರ್ ಒಣಗಾಕ್ ಬನ್ನಿ, ಒಣಗಾಕಕ್ಕೆ ಬನ್ನಿ.
ಹಾಂ, ಒಣಗಿ ಹಾಕಕ್ಕೆ ಬಂದು
ಹ್ಞೂ, ಇಲ್ಲೇ ಹಾಕಿ ನಡೀತಲ್ಲ.
ಹಾಕಾಕ ಎಲ್ಲರೂ ಹಾಕಿ ನಡೀತದ. ಈ ಕಡೆ ಹಾಕ್ಲೆ, ಒಣಗ್ತದೆ.
ಹ್ಞೂ,
ಹ್ಞೂ, ಹಾಕಿ ಈ ಕಡೆ. ಈಗ ವಾಶ್ ಮಾಡಿದ್ದ?
ಆಗಲೇ ಮಾಡಿದ್ದೆ, ಅಲ್ಲೇ ಕೆಳ ಹಾಕಿದ್ವಿ, ಒಣಗಿರ್ಲಿಲ್ಲ.
ಹಾಂ ಹಾಂ, ಈಗ ಒಣಗಿ ಹಾಕತ್ತೇನು?
ಹ್ಞೂ
ಹಾಗಾಕ ಈ ಕಡೆ ಹಾಕ್ಲ ಅದನ್ನು, ಅಲ್ಲೇ ಹಾಕಾಕ. ಅದಕ್ಕೇನಾರ ಏಡ ಹಾರಿ ಹೋಗ್ತಾವ ಹಂಗಾವು. ಹಾಂ,
ಹ್ಞೂ
ನನ್ನ ಫೇಸ್ ನೋಡಿದಿ ಸೋನು?
ಹ್ಞೂ,
ನನ್ನ ಫೇಸ್ ನೋಡಿದಿ? ನೋಡ ಹೆಂಗೈತೆ ಕಟಿಂಗ್, ಹೆಂಗಾಗೈತೆ ನೋಡ್ಲಾ ಇಲ್ಲಿ.
ನೋಡೇನ, ಚಲೋ ಐತಿ,
ಅದನ್ನು ಕರೆಕ್ಟಾಗಿ ನೋಡಿದ್ದೆ.
ಚಂದಾಗೈತಿ.
ಹ್ಞೂ, ಚಂದಾಗೈತಿ. ಕರೆಕ್ಟಾಗಿ ನೋಡಿ ಹೇಳ್ಬೇಕಾ.
ಅದಲ್ಲ
ಅದಲ್ಲ ಅಂದ್ರೆ
ಚಪ್ರಿ ಕಟಿಂಗ್ ಮಾಡಿಸ್ಕೊಂಡೆ,
ಏ ನಿನ್ನ ಚಪ್ರಿಗೈತೆ, ಕೊಟ್ಟ ಬಿಡ್ತೇನೆ ನೋಡ. ಹ್ಞೂ, ಈ ಕಟಿಂಗ್ ಚಪ್ರಿ ಅಂತ ನೋಡಕ್ಕೆ.
ಚಂದಾಗೈತಿ.
ಹಾಂ ನೋಡ್ರಿ ಎಷ್ಟು ಮಸ್ತ್ ಕಾಣತ್ತೇನ ಈ ಕಟಿಂಗ್ ಚಪ್ರಿ ಅಂತೀನಿ ನನಗೆ. ಹಾಂ, ಚಪ್ರಿ ಅದೇನ ನೋಡಿದೆ ನಿನ್ನ ಮೂತಿಗೆ ಚಪ್ರಿ ಇಲ್ಲ ನಾ.
ಹ್ಞೂ, ಕಟ್ಟಿಂಗ್ ನಾನು ನೋಡ್ರಿ, ನಾನು ನೋಡ್ರಿ ಹೆಂಗಾಗೈತಿ ನೋಡ್ರಿ, ಸ್ವಲ್ಪ ನೋಡ್ರಿ. ಹಿಂಗೆ ಜುಟ್ಟು ಬಿಟ್ಟ ಜುಟ್ಟು.
ನೋಡಿ ನೋಡಿ ಹೆಂಗದೆ. ಏ ಯಾಕ ನೀನ ಒಂದ ಕೊಡ್ದೆ ನೋಡಿ ಜುಟ್ಟು ಅಂತ.
ಬೆಳಗ್ಗೆ ಸಂಡಿಗೆ ಹಾಕಿದ್ದೆ, ಬಿಸ್ಲಾಗ ಸಾಕಾಗೋತ್ ಮರೆಯ.
ಹಾಂ ನೋಡ್ರಿ ಹೆಂಗೆ ಶಂಗೆ ಕೇಳ ಬಿಸಿಲಾಗ ಕುಂತ.
ಬಿಸ್ಲಾಗ ಹೆಂಗಾಗಿತ್ತು ಅಂದ್ರೆ, ಎಷ್ಟು ಬಿಸಿಲು ಗೊತ್ತಾ, ಸಂಡ್ಗೆ ಹಾಕಿ ಹೋದೆ.
ಹಾಂ, ಹೆಂಗಾಗಿತ್ತು? ಹಾಂ, ಹೌದಾ? ಭಾಳ ಹಾಕ್ತಿ ಬಿಡಪ್ಪ ಸಂಡ್ಗಿ.
ಇವತ್ತೇನು ಮಾಡ್ತೀವಲ್ಲ ನಾವು?
ಅದನ್ನು ನಾ ಹಾಕಿದ್ದೇನ ಅರ್ಧ, ಸುಮ್ಮನೆ ಹೇಳತ್ತಾಳ.
ಹಾಂ, ನಿನ್ನೆ ಕರಿ ಇಲ್ಲ, ನಿನ್ನೆ ಏನಾಗಿತ್ತು, ನಿನ್ನೆ ಹೋಳ್ಗೆ ಮಾಡಿದ್ವಿ.
ಹಾಂ ಹಾಂ
ನಿನ್ನೆ ಹಬ್ಬ ಇತ್ತು, ನಿನ್ನೆ ಹೋಳಿ ಹಬ್ಬ ಇತ್ತು, ನಿನ್ನೆ ಹುಣ್ಣಿಮೆ ಇತ್ತು.
ಹಾಂ,
ನಿನ್ನೆ ಹೋಳ್ಗೆ ಮಾಡಿದ್ವಿ ಸಂಜೆಗೆ.
ಕರೆ ನಾನು ಹಾಕಿಲ್ಲ ಕರೆ ಜಾಸ್ತಿ ಇದನ್ನು ಮಾಡಿದ್ದು.
ನಿನ್ನೆ ಹೋಳ್ಗೆ ಮಾಡಿದ್ವಲ್ಲ ತಿನ್ನಾಕ.
ಹೆಂಗಾಗಿತ್ತು?
ಆಮೇಲೆ ಇವತ್ತು ಕರಿ ಐತಿ ಅಂದರೆ ಇವತ್ತು ಸಂಜೆಗೆ ಏನು ಮಾಡೋದು ಹೇಳ?
ಹ್ಞೂ ಹ್ಞೂ, ನಾನ್ ವೆಜ್ ಮಾಡ್ತೇವೆ ನಾವು.
ಏ ಇದು
ಕರಿ ಅಂದ್ರೆ ನಿಮಗೆ ಗೊತ್ತಿಲ್ಲ, ಅದರ ನಮ್ಮ ಕಡೆ ಕರಿ ಅಂತ ಮಾಡ್ತಾರೋ, ಅದಕ್ಕೆ ನಾವು ನಾನ್ ವೆಜ್ ಮಾಡ್ತೇವೆ, ಹೌದಿಲ್ಲ?
ನಾನ್ ವೆಜ್ ಮಾಡ್ತೇವೆ, ಚಿಕನ್.
ಹ್ಞೂ, ಚಿಕನ್ ಚಿಕನ್ ನೀನೇ ಮಾಡ್ಬೇಕು.
ಏನು ಮಾಡ್ತೇನೆ ಗೊತ್ತಾ ನಾನು?
ಯಾವ ಥರ ಮಾಡ್ಬೇಕಂದ್ರೆ ನಾ ಹೇಳಿದಂಗೆ ಮಾಡ್ಬೇಕು.
ಏನು ಮಾಡ್ತೀನಿ, ಚಿಕನ್ ಸುಕ್ಕ, ಚಿಕನ್ ಸುಕ್ಕ, ಸಾರು, ಮತ್ತು ಕಡುಬು, ರೊಟ್ಟಿ, ಅನ್ನ.
ಹಾಂ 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 ಹಾಂ, ಮಾಡ್ಬೇಕು. ಒಂದು ಡ್ರೈ ಮಾಡ್ಬೇಕು, ಆಮೇಲೆ 65 ಮಾಡ್ಬೇಕಾ.
65 ನೋಡಿ.
ನನ್ನ ಫೇವ್ರೇಟ್ ಅದು.
ಹ್ಞೂ, ಅದನ್ನೆಲ್ಲ ಮಾಡ್ತೀನಿ.
ಹ್ಞೂ, ಮಾಡ್ತಿಲ್ಲ?
ಹ್ಞೂ,
ಹ್ಞೂ, ಮಾಡ್ತೀನಿ ಅಂದಾಳ. ನೋಡೋಣ ಹೆಂಗೆ ಮಾಡ್ತಾಳಂತೇಳಿ.
ನೋಡಿ ಮಾಡ್ತೇನೆ.
ಚೆನ್ನಾಗಿ ಮಾಡ್ತಾಳೆ. ಮತ್ತು ಬಿರಿಯಾನಿ ಮಾಡ್ಬೇಕಿಲ್ಲ ಅಂದ್ರೆ
ಭಾಳ ಹೆವಿ ಆಕೈತಿ ಅದಕ್ಕೆ.
ಬೇಡ. ಆಯ್ತು ತಗೋ, ಕರೆಗೂ ಮಾಡ್ಬೇಕಾ ಈಗ ಹೇಳತ್ತೇನೆ ಮತ್ತು ಆಮೇಲೆ.
ಮಾಡತ್ತೇನಲ್ಲ, ಮತ್ತು ನಾನ ಮಾಡೋದು, ಮತ್ತು ನೀ ಬಂದು ಮಾಡ್ತಿ.
ಹ್ಞೂ,
ಕರೆಗೂ ಮಾಡ್ಬೇಕಂದ್ರೆ ಏನು
ಮಾಡತ್ತೀಯ, ಆದ್ರೆ ಒಂದು ಸ್ವಲ್ಪ ಲೌಕರ್ ಮಾಡ, ತಿನ್ನಕ್ಕೆ ಮಜಾ ಬರ್ತದೆ, ಹೌದಿಲ್ಲ?
ಮಾಡ್ತೀನಿ.
ಹ್ಞೂ, ಆಯ್ತಾಯ್ತು ತಗೋ. Bye bye, love you.
ಹ್ಞೂ, Bye.
<laughs>